ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆಧ್ಯಾತ್ಮಿಕ ಯಶಸ್ಸನ್ನ ಪಡೆಯಲು ಅಥವಾ ಜೀವನದಲ್ಲಿ ಯಶಸ್ಸನ್ನ ಪಡೆಯಲು ಧ್ಯಾನಾಭ್ಯಾಸವನ್ನ ಮಾಡಬೇಕಾ ಅಥವಾ ಮೂರ್ತಿ ಪೂಜೆಯನ್ನ ಮಾಡಬೇಕಾ? ಒಟ್ಟಾರೆಯಾಗಿ ಜೀವನ ಮತ್ತು ಆಧ್ಯಾತ್ಮಿಕ ಯಶಸ್ಸಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂತಹ ಗೊಂದಲ ನಿವಾರಣೆಗೆ ಈ ವಿಡಿಯೋದ ವಿಷಯ ಇದೆ. ಧ್ಯಾನವನ್ನ ಮಾಡಿದ್ರೆ ಸರಿನಾ ಅಥವಾ ಮೂರ್ತಿ ಪೂಜೆಯನ್ನ ಮಾಡಿದ್ರೆ ಸರಿನಾ, ಈ ಬಗ್ಗೆ ತಿಳಿಯೋಣ. ಮೂರ್ತಿ ಪೂಜೆಯನ್ನು ಮಾಡೋದ್ರಿಂದ ಇರ್ತಕ್ಕಂಥ ಅನುಕೂಲಗಳು ಯಾವ್ಯಾವುದು? ಹಾಗಾದ್ರೆ ಮೂರ್ತಿ ಪೂಜೆಯನ್ನ ಮಾಡೋದ್ರಿಂದ ನಾವು ದೇವರನ್ನ ಎದುರಿಗೆ ನೋಡ್ತಕ್ಕಂತಹ ಮನಸ್ಥಿತಿಗೆ ಒಳಗಾಗ್ತೀವಿ. ಹಾಗೆ ದೈವಿಕ ದರ್ಶನದ ಸಂತೃಪ್ತಿ ಎಂಬತಕ್ಕಂಥದ್ದು ನಮ್ಗೆ ಲಭ್ಯ ಆಗುತ್ತೆ. ದೈವದ ಅನುಗ್ರಹ ಮತ್ತೆ ಅವರ ರೂಪ ಇತ್ಯಾದಿಗಳ ಹತ್ತಿರದ ಒಂದು ಭಾವ ಅಥವಾ ಮತ್ತು ನಂಟು ಎಂಬತಕ್ಕಂಥದ್ದು ಉತ್ಪನ್ನವಾಗುತ್ತೆ. ಮತ್ತು ಅದು ಮೂರ್ತಿ ಪೂಜೆಯನ್ನು ಮಾಡುವ ಕಾರಣದಿಂದ, ಚಿತ್ರಪಟಗಳನ್ನ ಪೂಜೆಯನ್ನು ಮಾಡುವ ಕಾರಣದಿಂದ ಒಂದು ಆತ್ಮೀಯತೆ, ಒಂದು ಸಂಬಂಧ, ಒಂದು ಬಂಧನ ಎಂಬತಕ್ಕಂಥದ್ದು ಹತ್ತಿರದಲ್ಲೇ ನಿರ್ಮಾಣ ಆಗಿದೆ ಮತ್ತು ಹತ್ತಿರದಲ್ಲೇ ನಿರ್ಮಾಣವಾಗಿರುತ್ತೆ. ಆ ಒಂದು ವಿಧಾನದಲ್ಲಿ ಸರಾಗವಾಗಿ ಮನುಷ್ಯ ಏನು ಆಧ್ಯಾತ್ಮಿಕ ಯಶಸ್ಸನ್ನು ಕಾಣಲಿಕ್ಕೂ ಸಾಧ್ಯ ಆಗುತ್ತೆ ಮತ್ತು ಜೀವನದ ಎಲ್ಲಾ ಕಷ್ಟ ಕಾರ್ಪಣ್ಯಗಳಲ್ಲೂ ಕೂಡ ಒಂದು ಉತ್ಸಾಹದಿಂದ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಕಷ್ಟ ಕಾರ್ಪಣ್ಯಗಳು ಬರ್ತಾ ಇರ್ತಾವೆ ಕರ್ಮಾನುಸಾರವಾಗಿ, ಆದರೆ ನಿರುತ್ಸಾಹ ಇದ್ದಾಗ ಮನುಷ್ಯ ಮಧ್ಯದಲ್ಲಿ ಉಸಿರು ಬಿಟ್ಬಿಡ್ತಾನೆ. ಮಧ್ಯದಲ್ಲಿ ಜೀವನದ ಒಂದು ಕಾರ್ಯಗಳೇನಿರ್ತಾವ ಕಾರ್ಯಗಳನ್ನ ಮಾಡೋದೇ ಇಲ್ಲ. ಜೀವನದಲ್ಲಿ ಒಂದು ರೀತಿಯಾಗಿ ನಿರುತ್ಸಾಹ ಇದ್ದಾಗ ಏನಾಗುತ್ತೆ, ಸೋಲಿಗೊಳಗಾಗ್ತಾರೆ ಮತ್ತು ಜೀವನ ನಡೆಯೋದೇ ಇಲ್ಲ. ಆ ಒಂದು ಉತ್ಸಾಹ ಎಲ್ಲಿಂದ ಲಭ್ಯ ಆಗುತ್ತೆ? ದೈವಿಕ ಆಚರಣೆಗಳನ್ನು ಮಾಡುವ ಕಾರಣದಿಂದ, ಮೂರ್ತಿ ಪೂಜೆಯ ಕಾರಣದಿಂದ, ಚಿತ್ರಪಟಗಳನ್ನ ಇಟ್ಕೊಂಡು ನಾವು ಪೂಜೆ ಮಾಡೋ ಕಾರಣದಿಂದ ಒಂದು ಪೂರ್ಣವಾದಂಥ ನಂಬಿಕೆ ಮತ್ತು ವಿಶ್ವಾಸ, ಸಂಬಂಧ ಎಂಬತಕ್ಕಂಥ ರಚನೆ ಆಗುತ್ತೆ. ಭಗವಂತಿದ್ದಾನೆ, ಎಲ್ಲಾ ರೀತಿಯಲ್ಲಿ ಅನುಕೂಲವನ್ನು ಮಾಡ್ತಾನೆ, ನಡೆಸ್ತಾನೆ, ನುಡಿಸ್ತಾನೆ, ಬದುಕಿಸ್ತಾನೆ ಎಂಬತಕ್ಕಂತಹ ಭಾವ ಮತ್ತು ನಂಬಿಕೆ ಯಥೇಚ್ಛವಾಗಿರುತ್ತೆ. ಆ ರೀತಿಯಾಗಿ ನಡೀತಾ ಇರುತ್ತೆ ಕೂಡ. ಅದರಿಂದ ಏನಾಗುತ್ತೆ, ಮನುಷ್ಯ ಸಕಾರಾತ್ಮಕವಾಗಿ ನಡೆಯಲು ಸಾಧ್ಯವಾಗುತ್ತೆ. ಜೀವನದಲ್ಲಿ ಯಶಸ್ಸಿಗಿದು ಕಾರಣ ಆಗುತ್ತೆ. ಪ್ರೇರಣೆ ಮತ್ತು ಉತ್ಸಾಹ ಎಂಬತಕ್ಕಂಥದ್ದು ಭಗವಂತನ ದಯೆ ಅನುಗ್ರಹದಿಂದ ಪ್ರಾಪ್ತಿ ಕೂಡ ಆಗ್ತಾ ಇರುತ್ತೆ. ಆಗ ಮನುಷ್ಯ ಜೀವನದಲ್ಲಿ ಸೋಲೋದಿಲ್ಲ. ಭೌತಿಕ ಜೀವನದ ಇಚ್ಛೆಗಳು, ಆ ಮನುಷ್ಯನ ಜೀವನದ ಆಚರಣೆಗಳೆಲ್ಲವನ್ನು ಕೂಡ ಸರಾಗವಾಗಿ ನಡೆಸ್ಕೊಳ್ತಾ ಹೋಗ್ತಾರೆ. ಇದು ಮೂರ್ತಿ ಪೂಜೆಯಿಂದ ಲಭ್ಯವಾಗ್ತಕ್ಕಂಥದ್ದು. ಹಾಗೆ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಏನ್ ಲಭ್ಯ ಆಗುತ್ತೆ? ಧ್ಯಾನಾಭ್ಯಾಸದ ಮಾಡೋದ್ರಿಂದ ಆಧ್ಯಾತ್ಮಿಕ ಪ್ರಗತಿ ಆಗೋದಿಲ್ವ? ಖಂಡಿತ ಆಗತ್ತೆ. ಆದ್ರೆ ಧ್ಯಾನಾಭ್ಯಾಸದಲ್ಲಿ ಏನಾಗುತ್ತೆ, ನೇರವಾಗಿ ದೈವಿಕ ಶಕ್ತಿಯನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಧ್ಯಾನದಲ್ಲಿ ಪ್ರಗತಿಯಾದ ನಂತರ ದೈವದ ಯಥಾ ಸ್ವರೂಪವನ್ನು ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮೊದಲನೇದಾಗಿ ಆ ಥರದ ಯಾವುದೇ ರೀತಿಯಾದಂತಹ ದರ್ಶನಗಳು ಲಭ್ಯವಾಗ್ತಕ್ಕಂಥದ್ದು ತೀರ ಕಡಿಮೆ ಇರುತ್ತೆ.
ಏಕೆಂದ್ರೆ ಆಚರಣೆ ಪ್ರಾರಂಭ ಆಗಿರುತ್ತೆ, ಸ್ವಲ್ಪ ದಿನಗಳಾಗಿರುತ್ತೆ, ಅದರಲ್ಲಿ ಅನುಭವಗಳು ಕೂಡ ಉತ್ಪನ್ನ ಆಗ್ತಾವೆ, ಅನುಭವಗಳು ಕೂಡ ದೊರೆಯುತ್ತಾವೆ, ಹಾಗೆ ದೈವಶಕ್ತಿ ಅನುಗ್ರಹ ಕೂಡ ಲಭ್ಯ ಆಗುತ್ತೆ. ಆಯಾ ಜೀವಾತ್ಮ ಆತ್ಮದ ಶಕ್ತಿ ಪ್ರೇರಣೆ ಪೂರ್ವ ಜನ್ಮದಲ್ಲಿ ಅದು ಹೇಗೆ ದೈವಿಕ ಆಚರಣೆಗಳನ್ನು ಮಾಡ್ಕೊಂಡಿತ್ತು, ಈ ಜನ್ಮದಲ್ಲಿ ಏನು ಪ್ರಾರಂಭವನ್ನು ಮಾಡಿದೆ, ಅದರಂತೆ ಹೇಗೆ ಒಂದು ಅನುಗ್ರಹ ಲಭ್ಯ ಆಗ್ತಾ ಇದೆ ತಕ್ಷಣದಲ್ಲಿ, ಅಥವಾ ಸ್ವಲ್ಪ ಕಾಲ ಟೈಮ್ ತಗೋತಾ ಇದೆ, ಅಥವಾ ದೀರ್ಘಕಾಲ ತಗೋತಾ ಇದೆ, ಈ ರೀತಿಯಾಗಿ ಎಲ್ಲ ಆಯಾ ಜೀವಾತ್ಮದ ಮೇಲೆ ಕೂಡ ನಿರ್ಧಾರ ಆಗುತ್ತೆ. ಇದರಿಂದಾಗಿ ಯಾವುದು ನಿರಾಕಾರ ಸ್ವರೂಪದ ಒಂದು ಪೂಜೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಸಾಧ್ಯ ಅನ್ಸುತ್ತೆ. ಯಾವಾಗ ದೈವಿಕ ಆಚರಣೆಗಳನ್ನ ಮಾಡಿರ್ತಾರೆ ಅದರ ಜೊತೆ ಜೊತೆಗೆ ಧ್ಯಾನಾಭ್ಯಾಸವನ್ನು ಮಾಡೋದು ಕೂಡ ಸೂಕ್ತ. ಇದರಿಂದ ಏನಾಗುತ್ತೆ, ಭೌತಿಕ ಜೀವನದ ಕಾರ್ಯಗಳು ಕೂಡ ನಡೀತಾವೆ, ಹಾಗೆ ಆಧ್ಯಾತ್ಮಿಕ ಪ್ರಗತಿ ಕೂಡ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ತಂತ್ರ ಮಂತ್ರ ಮಾಟ ಮಂತ್ರ ಇತ್ಯಾದಿ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬೋದು. ಅದನ್ನ ಮನೆಯಲ್ಲಿ ಧೂಪದ ಪೌಡರ್ ರೀತಿಯಾಗಿ ಒಂದು ತಟ್ಟೆಯನ್ನು ಗ್ಯಾಸ್ ಮೇಲೆ ಇಟ್ಟು ಆ ಧೂಪದ ಪೌಡರ್ನ ಸಂಕಲ್ಪ ಮಾಡಿ ನೀವು ಹಾಕೋದ್ರಿಂದ ನಿಮ್ಗೆ ಏನು ಸಮಸ್ಯೆ ಇರುತ್ತೆ ಅದರ ನಿವಾರಣೆಗೆ ಸಂಕಲ್ಪ ಮಾಡಿ ನೀವು ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ, ತಂತ್ರಮಂತ್ರ ಬಾಧೆಗಳು ಕೂಡ ದೂರ ಆಗ್ತವೆ. ದೇಹದಲ್ಲಿ ಬಾಧೆಗಳಿದ್ರೆ ಅದನ್ನ ನೀವು ಸ್ಮೆಲ್ ತಗೋದು, ಮೈಕೈಗೆ ಇಟ್ಕೋಬೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಅಥವಾ ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇತ್ಯಾದಿ ಮಾಹಿತಿಗಾಗಿ ಶ್ರೀದೇವಿ ಅಪರಾಜ್ ಚಾನೆಲ್ನ ವೀಕ್ಷಿಸಿ. 16-17 ನಿಮಿಷ ಏನು ವೀಡಿಯೋಸ್ಗಳಿದೆ ಅದರ ಅಂತಿಮ ಭಾಗದಲ್ಲಿ ಹೆಚ್ಚಿನ ವಿವರಗಳನ್ನು ಕೊಟ್ಟಿರ್ತೇನೆ. ಪ್ರತ್ಯೇಕ ವೀಡಿಯೋಸ್ಗಳು ಕೂಡ ಇದೆ, ಆ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.